ಗುಮಟೇಶ ಶಿಕ್ಷಣ ಸಂಸ್ಥೆ ಅಂಕಲಿ ಅಧ್ಯಕ್ಷರು ಡಾಕ್ಟರ್ ಎನ್ ಎ ಮಗ್ದುಮ್ ಅವರ ಅರವತ್ತೆಂಟನೇ ಹುಟ್ಟುಹಬ್ಬ ಆಚರಣೆ ಕಾರ್ಯಕ್ರಮವನ್ನು ಡಾಕ್ಟರ್ ಎನ್ ಎ ಮಗ್ದುಮ್ ಆಯುರ್ವೇದಿಕ ಮಹಾವಿದ್ಯಾಲಯದ ಸಭಾಭವನದಲ್ಲಿ ಈ ಕಾರ್ಯಕ್ರಮವು ನಡೆಯಿತು. ಈ ಕಾರ್ಯಕ್ರಮವನ್ನು ಮೊದಲಿಗೆ ಪ್ರಾರ್ಥನೆ ಗೀತೆ ಹಾಗೂ ದ್ವೀಪ ಪ್ರಜ್ವಲನೆಯ ಮೂಲಕ ಚಾಲನೆ ನೀಡಲಾಯಿತು. ಬಂದಿರುವ ಅತಿಥಿಗಳನ್ನು ಸ್ವಾಗತಿಸಿ ಅವರನ್ನು ಈ ಕಾರ್ಯಕ್ರಮದಲ್ಲಿ ವಿಶೇಷ ಸತ್ಕಾರ ಕೂಡ ಮಾಡಲಾಯಿತು. ಬಂದಿರುವ ಅತಿಥಿಗಳು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿ ಡಾಕ್ಟರ್ ಎನ್ ಎ ಮಗ್ದುಮ್ ಅವರು ಯಾವ ರೀತಿ ಈ ಒಂದು ಸಂಸ್ಥೆಯನ್ನು ಬೆಳೆಸುವುದರಲ್ಲಿ ಶ್ರಮಪಟ್ಟಿದ್ದಾರೆ ಎಂಬುದರ ಕುರಿತು ಮತ್ತು ವಿಶೇಷವಾಗಿ ಈ ಸಂಸ್ಥೆಯಲ್ಲಿ ಬಡವರ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಪಡೆಯುತ್ತಿದ್ದಾರೆ, ಇಲ್ಲಿ ಶಿಕ್ಷಣ ಪಡೆದ ವಿದ್ಯಾರ್ಥಿಗಳು ಉನ್ನತ ಮಟ್ಟದಲ್ಲಿ ಸಾಧನೆ ಕೂಡ ಮಾಡಿದ್ದಾರೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದ ಸ್ವಾಗತ ಭಾಷಣವನ್ನು ಶ್ರೀ ಎನ್ ಎಸ್ ನಿಡ್ಗುಂದಿ ಪ್ರಾಚಾರ್ಯರು, doctor N A Magdum C B S E ಶಾಲೆ ಅಂಕಲಿ, ನಿರೂಪಣೆ ಶ್ರೀ ಸಂಭಾಜಿ ಇಂಗ್ಳೆ, ವಂದನಾರ್ಪಣೆಯನ್ನು ಶ್ರೀ ಶ್ರೀಶೈಲ್ ಮಾನೆ ಅವರು ಮಾಡಿದರು. ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾದ ಶ್ರೀ ಟಿ ಈಶ್ವರ್ ಅಧ್ಯಕ್ಷರು ಚಂದನಾ ಶಾಲೆ ಲಕ್ಷ್ಮೇಶ್ವರ್, ಶ್ರೀಮತಿ ಗಿರಿಜಾ ಈಶ್ವರ್ ಉಪಾಧ್ಯಕ್ಷರು ಚಂದನಾ ಶಾಲೆ ಲಕ್ಷ್ಮೇಶ್ವರ್, ಶ್ರೀಮತಿ ಎಲ್ ಎನ್ ಮಗ್ದುಮ್ ಖಜಾಂಚಿ ಗೊಮಟೇಶ್ ಎಜುಕೇಶನ್ ಸೊಸೈಟಿ ಅಂಕಲಿ, ಶ್ರೀ ಸುರೇಶ್ ಚೌಗ್ಲೆ ಕಾರ್ಯದರ್ಶಿಗಳು ಗೊಮಟೇಶ್ ಎಜುಕೇಶನ್ ಸೊಸೈಟಿ ಅಂಕಲಿ, ಶ್ರೀ ಅಣ್ಣಾಸಾಹೇಬ್ ಸಮಾಜೆ ಗಣ್ಯ ನಾಗರಿಕರು ನಸ್ಲಾಪುರ್, ಶ್ರೀ ಚೌಗೌಡ ಪಾಟೀಲ್ ಗಣ್ಯ ನಾಗರಿಕರು ನಸ್ಲಾಪುರ್, ಶ್ರೀ ದುಳ್ಳಗೌಡ ಪಾಟೀಲ್ ಗಣ್ಯ ನಾಗರಿಕರು ಬಾವನ ಸೌಂದತ್ತಿ ಮತ್ತು ಶ್ರೀ ಅಬ್ದುಲ್ ತಾಂಬಟ್ ಗ್ರಾಮ ಪಂಚಾಯತ್ ಸದಸ್ಯರು ನಸ್ಲಾಪುರ್, ಶ್ರೀ ಅರುಣ್ ನಾಯಿಕ್ ಗ್ರಾಮ ಪಂಚಾಯತ್ ನಸ್ಲಾಪುರ್, ಪ್ರಾಚಾರ್ಯರು ಡಾಕ್ಟರ್ ರಾಮಗೌಡ ಪಾಟೀಲ್, ಶ್ರೀ ಸಿದ್ದಾರೂಢ ಪ್ರಭುನಟ್ಟಿ, ಶ್ರೀಮತಿ ವರ್ಷಾ ತೋರತ್ ಹಾಗೂ ಗೊಮಟೇಶ್ ಎಜುಕೇಶನ್ ಸೊಸೈಟಿಯ ಸರ್ವ ಶಿಕ್ಷಕರು ಮತ್ತು ಸಿಬ್ಬಂದಿ ಬಳಗ ಹಾಗೂ ಪಾಲಕರು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಏನಪ್ಪಾ ಅಂತಂದ್ರೆ ಈ ಸಂಸ್ಥೆಯನ್ನ ಅವರು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ತಾರೆ ಅಂತಕ್ಕಂಥ ಆಶೆನೂ ನನಗೆ ಇವತ್ತು ಇದೆ. ಅದಕ್ಕೆ ನೀವೆಲ್ಲರೂ ಸಾಥ್ ಕೊಡ್ತೀರಿ. ಆಮೇಲೆ ನಮ್ಮ ನಸ್ಲಾಪುರ್, ಸವದತ್ತಿ, ದಿಗ್ಗೇವಾಡಿ, ರಾಯಬಾಗು, ಚಿಕ್ಕೋಡಿ ನಮ್ಮ ಭಾಗದ ಎಲ್ಲ ಜನರು ಏನಿದೆಲ್ಲ ನಿಜವಾಗಿ ನೀವು ನಾನು ನಿಮಗೆಲ್ಲರಿಗೂ ಮೊದಲು ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ನೀವು ಇಟ್ಟಂತ ಪ್ರೀತಿ ವಿಶ್ವಾಸ ಏನಿದೆ ಆ ಪ್ರೀತಿ ವಿಶ್ವಾಸನೇ ಈ ಸಂಸ್ಥೆಯನ್ನು ಇವತ್ತು ಬೆಳೆಸ್ಲಿಕ್ಕೆ. ಆಮೇಲೆ ನನಗೂ ಬೆಳೀಲಿಕ್ಕೆ ನೀವೆಲ್ಲರೂ ನೀವು ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ನಾನು ಇವತ್ತು ಈ ಒಂದು ಒಂದು ಮಟ್ಟಕ್ಕೆ ಬೆಳೀತಾ ಇದ್ದೇನೆ. ಅದಕ್ಕೆ ಅನ್ನತಕ್ಕಂಥ ಮಾತನ್ನ ನಾನು ಬೆಳೀತಾ ಇದ್ದೇನೆ ಅಂತಂದ್ರೆ ಅದರ ಅದರ ಅರ್ಥ ಏನಂತಂದ್ರೆ ನೀವು ನಿಮಗೆಲ್ಲ ಏನು ಒಂದು ಇದು ಬೇಕು ಅದೇ ತರ ನಾವು ಎಲ್ಲ ಒಟ್ಟಿಗೆ ಸೇರಿ ಎಲ್ಲ ಕೂಡಿ ಒಂದು ಒಳ್ಳೆಯ ಕೆಲಸಗಳನ್ನ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಈಶ್ವರ್ ಅವರು ನಾನು ನನಗೆ ಗೊತ್ತಿರಲಿಲ್ಲ, ಪ್ರಿನ್ಸಿಪಾಲ್ರು ಎಲ್ಲ ಪ್ರಿನ್ಸಿಪಾಲ್ರು ಈಶ್ವರ್ ಅವ್ರಿಗೆ ಫೋನ್ ಮಾಡಿದ್ದಾರೆ, ಸರ್ ನೀವು ಬರಬೇಕು ಸರ್ ಬರ್ತಡೇ ಇದೆ ಅಂತ. ಯಾಕಂತಂದ್ರೆ ನಾನು ಎಲ್ಲರೂ ಕರ್ಸ್ತಾ ಇದ್ದಪ್ಪ ಅಂದ್ರೆ ಭಾಳ ದೊಡ್ಡ ಫಂಕ್ಷನ್ ಮಾಡಕ್ಕೆ ಹೋಗ್ಬಿಡ್ರಿ, ಸುಮ್ಮನೆ ಸಿಂಪಲ್ ಆಗಿ ಮುಗಿಸ್ಬಿಡಿ ಅಂತ ಹೇಳ್ತಿದ್ದೆ. ಆದರೆ ಆಮೇಲೆ ಹೇಳಿದ್ರು ಅವ್ರು ಬಂದು, ಸರ್ ಹಿಂಗೆ ಫಂಕ್ಷನ್ ಮಾಡ್ತಾ ಇದ್ದೀವಿ, ಈಶ್ವರ್ ಸಾಹೇಬ್ರು ಕರ್ಸ್ತಾ ಇದ್ದೀವಿ ಅಂತಂದ್ರೆ. ಈಶ್ವರ್ ಅಂತೂ ನಾನು ಈಶ್ವರ್ ಅಂತೂ ಒಂದು ಬಹುಶಃ ನಿಮಗೆಲ್ಲ ಭಾಳ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ, ನಾವಿಬ್ಬರು ಒಂದು ಅಣ್ಣ ತಮ್ಮರು ಇದ್ದಂಗೆ ಇದ್ದೀವಿ ಮೊದಲಿಂದ, ಭಾಳ ವರ್ಷದಿಂದ, ಇವತ್ತಿಂದಲ್ಲ, ಒಂದು ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷಕ್ಕಿಂತ ಜಾಸ್ತಿ. ಅವ್ರ ಬಗ್ಗೆ ಹೇಳ್ಬೇಕು ನಿಮ್ಗಂದ್ರೆ, ಅವರು triple graduate, he is an engineer, B E, M Tech, and he was a professor in M S Ramaiah Engineering College in Bangalore. ಅವರು ಏನೋ ಅವ್ರಿಗೆ ಒಂದು ಆ ಒಂದು ತೃಪ್ತಿ ಆಗಿ ಸಿಗ್ಲಿಲ್ಲ ಅಲ್ಲಿ, ಬರೇ ಪ್ರೊಫೆಸರ್ ಟೀಚರ್ಸ್ ಮಾಡೋದಂತೇಳಿ ಬಂದು ರಾಜಕಾರಣದಲ್ಲಿ ಬಂದು ರಾಜಕಾರಣ ಜೊತೆಗೇ ಶಿಕ್ಷಣ ಸಂಸ್ಥೆಯನ್ನು ಸ್ಟಾರ್ಟ್ ಮಾಡಿ ಎಲ್ಲ ಸ್ಟಾರ್ಟ್ ಮಾಡಿದಾಗ ಅವ್ರಿಗೆ ನೋಡಿದ್ರೆ ಇವತ್ತು ಆ್ಯಕ್ಚುಲಿ ಇವತ್ತು ಅವರು ಅವರು ವಿಧಾನಸಭೆಯಲ್ಲಿ ಮಂತ್ರಿನೋ ಏನೋ ಆಗಿರ್ಬೇಕಾಗಿತ್ತು, ಆಗ್ತಾರೆ ಇನ್ನೊಂದು ಇವತ್ತೆಲ್ಲ ನಾಳೆ ಆಗ್ಬೋದು. ಯಾಕಂದ್ರೆ ಮೊನ್ನೆನೇ ಅವ್ರಿಗೆ ಈಗ K P C C general secretary ಇದ್ದಾರೆ ಅವ್ರೀಗ ಇವತ್ತು. ಆಮೇಲೆ ಜೊತೆಗೇನೆ ಎಸ್ ಟಿ ಸಿ ಎಲ್ ರಾಜ್ಯಾಧ್ಯಕ್ಷರು ಇದ್ದಾರೆ. ಆಮೇಲೆ ಒಂದು ಅರಣ್ಯ ನಿಗಮದ ಅಧ್ಯಕ್ಷರು ಅಂತ ಒಂದು ಒಂದು ಪೀರಿಯಡ್ ಕೆಲಸ ಮಾಡಿದ್ದಾರೆ ಅವ್ರು ಇಷ್ಟೊತ್ತು ಇಷ್ಟು ದಿವಸ. ಇಂಥ ಒಂದು ವ್ಯಕ್ತಿ ನನ್ನ ಆತ್ಮೀಯ ಸ್ನೇಹಿತರಿದ್ದಾರೆ. ಇವರಿಗೆ ಇವತ್ತು ಕರ್ಸ್ ನಾವು ಕರ್ಸಿದ್ದಕ್ಕೆ ನನಗೂ ಭಾಳ ನನಗೂ ಏನು ಅನಿಸುತ್ತೆ ಅಂದ್ರೆ, ಅವ್ರದ್ದು ವಿಶೇಷವಾಗಿ ಅವರು ಎಲ್ಲಿ ಒಂದ್ಸಲ ಹೋಗಿ ಮಾತಾಡಿ ಭಾಷಣ ಮಾಡಿ ಬಂದ್ರೆ ಬಹಳ ಜನ ನಾನು ನೋಡಿದ್ದೀನಿ ಅವ್ರ ಜೊತೆ, ನಾನು ಅವರು ಕೂಡ ಬಹಳ ಸಲ ಬಹಳ ಬಹಳ ಕಡೆ ಕಾರ್ಯಕ್ರಮಗಳು ಹೋಗ್ತಿರ್ತೀವಿ, ಕಾರ್ಯಕ್ರಮ ಮಾಡ್ತಿರ್ತೀವಿ. ಅದು ರಾಜಕೀಯ ಕಾರ್ಯಕ್ರಮ ಇರ್ಬೋದು, ಸಾಮಾಜಿಕ ಇರ್ಬೋದು, ಧಾರ್ಮಿಕ ಇರ್ಬೋದು, ಎಲ್ಲದರಲ್ಲಿ ಹೋಗಿ ನೋಡಿದ್ರೆ ಅವರಿಗೆ ಭಾಷಣ ಮಾಡಕ್ಕೆ ಹೋಗುವವರೆಗೆ ಯಾರಿಗೂ ಗೊತ್ತಿರಲ್ಲ ಯಾರು ಈಶ್ವರ್ ಅಂತ. ಭಾಷಣ ಮಾಡಿ ಕೆಳಗೆ ಇಳಿಬೇಕಾದ್ರೆ ಬಹಳ ಜನ ಬಂದು ಕೇಳ್ತಾರೆ, ಸರ್ ನೀವು ಅಡ್ರೆಸ್ ಕೊಡ್ರಿ, ನಮ್ಗೆ ಯಾವಾಗಾರ ನಮ್ಮ ಫಂಕ್ಷನ್ದಾಗ ಕರೆಸ್ತೀವಿ ನಿಮ್ಗೆ ಅಂತೇಳಿ. ಅಂದ್ರೆ ಆ ಒಂದು ವಿಶೇಷವಾದಂಥ ನಾಲೆಜು, ಅಭ್ಯಾಸ, ಎಲ್ಲದ್ರ ಬಗ್ಗೆ ಅಭ್ಯಾಸ, ಬರೀ ರಾಜಕೀಯ ಅಲ್ಲ, ರಾಜಕೀಯ ಬಗ್ಗೆ ಮಾತಾಡ್ಲಿಕ್ಕೆ ನೀವತ್ತು ನಿಂತ್ರೆ ಎಲ್ಲ ವಿಷಯಗಳನ್ನು ತಗೊಂಡು ರಾಜಕೀಯ ಬಗ್ಗೆ ಅವ ತಾಸು ತಾಸು ಗಟ್ಟಲೆ ಮಾತಾಡ್ತಾರೆ ಅವರು. ಅಂತ ಒಂದು ವ್ಯಕ್ತಿ ಇವತ್ತು ನಮ್ಮ ಜೊತೆಗಿದ್ದಾರೆ. ಇವತ್ತು ಬಹಳ ಸಂತೋಷ ಆ್ಯಕ್ಚುಲಿ. ಅವ್ರ ಧರ್ಮಪತ್ನಿನೂ ಹಾಗೆ, ಅವ್ರ ಧರ್ಮಪತ್ನಿನೂ ಅವ್ರು ಏನೇ ಇದ್ರು ಸಹ, ವಿಶೇಷವಾಗಿ ನಮ್ಮಲ್ಲೇ ಏನಾದ್ರು ಕಾರ್ಯಕ್ರಮ ಇದ್ರೂ ಸಹ ಇಬ್ಬರು ಅವರ ಚಿರಂಜೀವು ಚಂದನ್ ಚಂದನ್ ನಾವು ಯಾವಾಗಲೂ ನಮ್ಮ ಮನೆಯಲ್ಲೇ ಒಂದ್ ದಿವಸ ಮಿನಿಮಮ್ ಒಂದ್ ದಿವಸ ಆದ್ರೂ ಇಲ್ಲಿ ವಸತಿ ಮಾಡೇ ಹೋಗ್ಬೇಕು ಅವ್ರು. ಆ ಥರ ಒಂದು ನಮ್ಗೆ ಗೆಳೆತನ ಮೊದಲಿಂದ. ಅಂತ ಒಂದು ಸ್ನೇಹಿತರು ಇವತ್ತು ಬಂದಿದ್ದಾರೆ. ವಿಶೇಷವಾಗಿ ಚಂದನ್ನು ಸಹ ಅವನು ನನ್ನ ಮಗನ ಜೊತೆಗೆ ಈ ಒಂದು ರಾಮಕೃಷ್ಣ ವಿದ್ಯಾಶ ವಿದ್ಯಾಶಾಲೆ ಮೈಸೂರಲ್ಲೇ ಎಜುಕೇಶನ್ ಮಾಡಿದಂಥ ವಿದ್ಯಾರ್ಥಿ ಅವನು. ಆ ಒಂದು ನಿಟ್ಟಿನಲ್ಲಿ ಅವನಿಗೂ ಸಹ ಬಹಳ ಒಂದು ಸ್ವಾಮಿ ವಿವೇಕಾನಂದರ ಒಂದು ಇದು ಬೆಳೆದ ಬಿದ್ದಿದೆ ಅವ್ರ ಮೇಲೆ. ಅದಕ್ಕೆ ಅಂಥ ಒಂದು ಕುಟುಂಬ ಇವತ್ತು ನಮ್ಮ ಜೊತೆಗಿದೆ, ಬಹಳ ನಮ್ಮ ಸಂತೋಷ ಇವತ್ತು. ಜೊತೆಗೆ ನೀವೆಲ್ಲರೂ ನಿಮಗೆ ಇನ್ನೊಂದು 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 ಸಲ ಹೇಳಲಿಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ಇನ್ನು ಯಾವಾಗಿದ್ರು ಬರ್ತ್ಡೇ ಅಂತ ಸ್ಪೆಷಲ್ ಆಗಿ ಆಚರಿಸ್ಲಿಕ್ಕೆ ಹೋಗ್ಬಿಡಿ. ಏನು ಆಚರಿಸಿ, ಏನು ಫಂಕ್ಷನ್ಸ್ ಇರ್ತಾರೆ, ನಮ್ಮ ಫಂಕ್ಷನ್ಸ್ ಇರ್ತಾವೆ ಕಾಲೇಜ್ ಫಂಕ್ಷನ್, ಆ ಟೈಮ್ದಾಗ ಒಂದು ವಿಶ್ ಮಾಡಿಬಿಡಿ ಸಾಕು ನನಗೆ. ನನಗೆ ವಿಶೇಷವಾಗಿ ನನಗೆ ಆಗಲಿ ನನ್ನ ಮಿಸಸ್ಗಾಗಲಿ ಏನದಂದ್ರೆ ನಮ್ಗೆ ಹಾರ ಹಾಕೊಳ್ಳೋದು, ಇದು ಹಾಕೊಳ್ಳೋದು ಬಹಳ ಸ್ವಲ್ಪ ಹಿಂಜರಿಕೆ, ಅಲರ್ಜಿ ಅನ್ನೋಕ್ಕಿಂತ ಹಿಂಜರಿಕೆ ಬೇಡ ಅನ್ಸ್ತದೆ. ಅದಕ್ಕೆ ದಯವಿಟ್ಟು ನಿಮ್ಗೆ ಇದೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ನೀವು ಏನು ನಿಮ್ದು ಏನು ಮನಸ್ಸಿನಲ್ಲಿ ನಿಮ್ಮ ನಮ್ಮ ಬಗ್ಗೆ, ನನ್ನ ಬಗ್ಗೆ ಆಗಲಿ, ನಮ್ಮ ಕುಟುಂಬದ ಬಗ್ಗೆ ಆಗಲಿ, ನಿಮ್ದು ಏನು ಪ್ರೀತಿ ಪ್ರೇಮ ಏನಿದೆ ಅಲ್ಲಿ ಇವತ್ತು ಅದು ಹಾಗೆ ಇರಬೇಕು. ಅದು ಇನ್ನೂ ಹೆಚ್ಚು ಬೆಳೀಲಿ, ನಿಮ್ಮೆಲ್ಲರ ಪ್ರೀತಿಯಿಂದಲೇ ಈ ಸಂಸ್ಥೆ ಮತ್ತಿಷ್ಟು ಬೆಳೀಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ನಾನು ಭಾಳ ಹೇಳಲಿಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಸಮಯನೂ ಸಾಕಷ್ಟಾಗಿದೆ. ಇನ್ನೂ ಹೇಳಲಿಕ್ಕೆ ವಿಷಯಗಳು ಭಾಳ ಇದೆ ಇವತ್ತು. ಅಂದರೆ ನಮ್ಮ ಸಂಸ್ಥೆಗಳ ಬಗ್ಗೆ ಆಗಲಿ, ಅಥವಾ ಈ ಭಾಗದ ಜನರ ಬಗ್ಗೆ ಆಗಲಿ, ನಮ್ಮ ಸ್ನೇಹಿತರ ಬಗ್ಗೆ ಆಗಲಿ, ನಮ್ಮ ಸ್ನೇಹಿತರಂತಾರೆ ವಿಶೇಷವಾಗಿ ಭಾಳ ಜನ ಹೇಳ್ತಾರೆ. ನೀವೆಲ್ಲ ವಾಟ್ಸಪ್ನಾಗ ನೋಡ್ತಿರ್ತೀರಿ, ಭಾಳ ಜನ ಕೇಳೋದು ಕೇಳ್ತಿರ್ತೀರಿ. ಯಾವಾಗಲೂ ಮನುಷ್ಯ ಸಂಘಜೀವಿ ಅಂತ, ಎಷ್ಟು ಜನ ಸ್ನೇಹಿತರು ಹೆಚ್ಚಿರ್ತಾರಲ್ಲ ಅಷ್ಟು ಮನುಷ್ಯ ಹೆಚ್ಚು ಆಯುಷ್ಯ, ಆರೋಗ್ಯ ಎಲ್ಲವೂ ಬೆಳೀತದೆ, ಮತ್ತು ಪಾಸಿಟಿವಿಟಿ ಬೆಳೀತದೆ ಅವನ ಹತ್ರ. ಮನುಷ್ಯನ ಹತ್ರ ಪಾಸಿಟಿವಿಟಿ ಇರಬೇಕಾದ್ರೆ ಆತ್ಮೀಯತೆಯ ಸ್ನೇಹ ಸ್ನೇಹಿತರು ಸ್ನೇಹಿತರು ಜಾಸ್ತಿ ಇರ್ಬೇಕಂತೆ. ಹಾಗೆ ನನಗೆ ನಿಮ್ಗೆ ಗೊತ್ತಿರ್ಬೇಕು, ಬಹುಶಃ ನನಗೆ ನಾನು ಈಶ್ವರವ್ರಿಗೆ ಗೊತ್ತು, ನಾವು ನಲವತ್ತು ವರ್ಷದಿಂದ ನಾನು ಕಾಲೇಜಿನಲ್ಲಿ ಏನು ವಿದ್ಯಾಭ್ಯಾಸ ಮಾಡ್ತಿದ್ದೆ, ಆವತ್ತಿನ ಸ್ನೇಹ ನನ್ನ ಇನ್ನೂವರೆಗೆ ವರ್ಷದಲ್ಲಿ ಒಂದು ನಾಲ್ಕು ಸಲ ಆದರೂ ಕೂಡ್ತೀವಿ ನಾವು ಅಷ್ಟೆಲ್ಲ. ಇದೇ ಒಂದು ಜೀವನದಲ್ಲಿ ಇರ್ತಕ್ಕಂಥ ಸಂತೋಷ, ಖುಷಿ ಇಷ್ಟೇ. ನಾವು ಕೆಲಸ ಮಾಡೋದಂತ ಇದ್ದೇ ಇರ್ತದೆ. ಯಾವಾಗಲೂ ಎಲ್ಲರಿಗೆ ಕೆಲಸ ಮಾಡೋದು ಅನಿವಾರ್ಯನೇ, ನಾವು ಮಾಡಲೇಬೇಕು. ಮನುಷ್ಯ ಹುಟ್ಟು ಬಂದೀವಿ ಅಂದ ಕೂಡಲೇ ನಾವು ಏನು ನಮ್ಗೆ ದೇವ್ರ ಏನು ಶಕ್ತಿ ಕೊಟ್ಟಿದ್ದಾನೆ, ಆ ಶಕ್ತಿಯನ್ನು ಉಪಯೋಗ ಮಾಡಿಕೊಂಡು ನಮ್ಮಿಂದ ಒಂದು ನಾಲ್ಕು ಜನರಿಗೆ ಉಪಯೋಗ ಆಗಲಿ ಅಂತಕ್ಕಂಥ ವಿಷಯವನ್ನು ನಾವು ಮಾ ಅಳವಡಿಸ್ಕೊಳ್ಬೇಕಾಗ್ತದೆ. ಅದ್ರ ಜೊತೆಗೇನೆ ಒಳ್ಳೆಯ ಬಾಂಧವ್ಯ, ಒಳ್ಳೆಯ ಸಂಬಂಧ, ಒಳ್ಳೆಯ ಸ್ನೇಹ, ಒಳ್ಳೆಯ ಪ್ರೀತಿಯನ್ನು ಎಲ್ಲರಿಗೂ ಹಂಚಿಕೊಂಡು ನಾವು ಬದುಕಿದ್ರೆ ನಮ್ಮ ಜೀವನವೂ ಸಾರ್ಥಕ ಆಗ್ತದೆ, ನಮ್ಮ ಜೊತೆಗಿರೋರ ಜೀವನವೂ ಸಾರ್ಥಕ ಆಗ್ತದೆ, ಹಾಗೂ ಸಮಾಜಕ್ಕೂ ಒಳ್ಳೆಯದಾಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನೀವೆಲ್ಲರೂ ಕೊಟ್ಟಂಥ ಪ್ರೀತಿ, ನಿಮ್ ನಿಮ್ಮೆಲ್ಲರ ಪ್ರೀತಿಯಿಂದ ಕೊಟ್ಟಂಥ ಪ್ರೀತಿಯಿಂದ ನಾನು ಬಹಳ ಇವತ್ತು ಸಂತೋಷವಾಗಿ ನಿಮ್ಮೆಲ್ಲರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ವಿಶೇಷವಾಗಿ ಈ ಏನು ಸ ಒಂದು ಕಾರ್ಯಕ್ರಮ ಆರ್ಗನೈಸ್ ಮಾಡಿದ್ದೀರಿ, ನಮ್ಮ ಸಿಬ್ಬಂದಿ ವರ್ಗದವ್ರು ಇರ್ಬೋದು, ಪ್ರಿನ್ಸಿಪಾಲ್ಸ್ ಇರ್ಬೋದು, ಟೀಚರ್ಸ್ ಇರ್ಬೋದು, ಅಥವಾ ನಮ್ಮ ಎಲ್ಲ ಭಾಗದಿಂದ ಬಂದಂಥ ಎಲ್ಲ ಆತ್ಮೀಯ ಸ್ನೇಹಿತರು ಇರ್ಬೋದು, ಎಲ್ಲರಿಗೆ ನನ್ನ ಧನ್ಯವಾದಗಳು ಹೇಳಿ, ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಹೀಗೆ ಇರಲಿ, ಇನ್ನೂ ಹೀಗೆ ಇದಕ್ಕಿಂತ ಹೆಚ್ಚು ನಾವು ನೀವುಗಳು ಎಲ್ಲರೂ ಕೂಡಿ, ನಾವೊಬ್ಬನೇ ಅಲ್ಲ, ಏನೂ ಅಲ್ಲ, ನಾವು ನೀವು ಎಲ್ಲರೂ ಕೂಡಿ ಇನ್ನೂ ಸಮಾಜಕ್ಕೆ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಹೋಗೋಣ ಅಂತ ಮಾತಕ್ಕ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೆ ಇನ್ನೊಂದು ಸಲ ಧನ್ಯವಾದಗಳನ್ನು ಹೇಳಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಜೊತೆಗೆ ನನಗೆ ಇನ್ನೂ ಒಂದು ಸಂತೋಷದ ವಿಷಯ ಏನಪ್ಪಾ ಅಂತಂದ್ರೆ, ನಿಮಗೂ ನೀವೆಲ್ಲ ನೋಡ್ತಾ ಇದ್ದೀರಿ ನಮ್ಮ ಸಂಸ್ಥೆ ಒಳಗೆ ಮೇಡಮ್ ಅವರು ಇರ್ತಾರೆ ಯಾವಾಗಲೂ. ಮೇಡಮ್ದು ನಿಮಗೆಲ್ಲ ಅವ್ರ ನೇಚರು ಗೊತ್ತದ, ಅವ್ರು ಹೇಗಿದಾರೋ ಗೊತ್ತದ. ಬಟ್ ನಾನು ಇವತ್ತು ಇಷ್ಟೊಂದು ಆರಾಮಾಗಿ ಖುಷಿಯಾಗಿರಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಅವರೇ. ಯಾಕೆ ಯಾಕೆ ಹೇಳಲಿಕ್ಕೆ ಹೇಳ್ತಾರೆ ಈ ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಇವತ್ತಂತಂದ್ರೆ, ಯಾವಾಗಲೂ ಮನುಷ್ಯಗೆ ವ್ಯವಹಾರ, ದುಡ್ಡು, ಇದು ಅಕೌಂಟು, ಅದು ಇದು ಕಿರಿಕಿರಿ ಅಂತಾವಲ್ಲ, ನಮ್ಮಲ್ಲೇ ಸಂಸ್ಥೆ ಒಳಗೆ ಕಿರಿಕಿರಿ, ಹಾಸ್ಪಿಟ್ಲ್ ಇರಲಿ ಸಂಸ್ಥೆ ಇರಲಿ, ಕಿರಿಕಿರಿ ಇರ್ತಕ್ಕಂಥ ವಿಷಯಗಳೆಲ್ಲ ಮೇಡಮ್ ತಲೆ ಮೇಲೆ ಅದಾವ.
ಆಮೇಲೆ ಆರಾಮಾಗಿ ಅಡ್ವೈಸ್ ಮಾಡ್ಕೊಂತ ಹೋಗುವಂಥ ಕೆಲಸ ನನ್ನ ಹತ್ರ ಇದೆ. ಹಿಂಗಾಗಿ ನಾನು ಬರ್ಡನ್ನೇ ಇಲ್ಲ ಇವತ್ತು. ನಾನು ಯಾವಾಗಲೂ ಯಾವುದೂ ಟೆನ್ಷನ್ ತೊಗೊಳಕ್ ಹೋಗಲ್ಲ, ಯಾವುದೂ ಟೆನ್ಷನ್ ಇಲ್ಲ. ಯಾವಾಗಲೂ ನಾನು ಯಾವತ್ತೂ ಕಾಮ ಇಂದ ಕಾಮ ಇರ್ತೇನೆ. ಅದೇ ಏನೋ ಒಂದು ಸ್ವಲ್ಪ ಸಿಟ್ಟು ಯಾವಾಗ ಬಂದಿರ್ತದೆ, ಯಾರೋ ತಪ್ಪು ಮಾಡಿದ್ರೆ, ಸುಳ್ಳು ಹೇಳಿದ್ರೆ ಅಂತ ಒಂದು ಸಿಟ್ಟು ಬರುತ್ತೆ ಅಷ್ಟೇ. ಅದು ಬಿಟ್ಟರೆ ನನಗೆ ಯಾವುದೂ ಬರ್ಡನ್ ಇಲ್ಲ. ಅದಕ್ಕೆ ನನಗೆ ದೇವರು ಇವತ್ತು ಇವತ್ತು ನನಗೆ ಅನಿಸ್ತದೆ, ಬಹುಶಃ ನನಗೆ ಅನಿಸ್ತದೆ ಇವತ್ತು ಏನೋ ದೇವರ ಆಶೀರ್ವಾದ ಇರ್ಬೋದು ಅಥವಾ ಇದು ದೇವರ ಇಚ್ಛೆ ಇರ್ಬೋದು, ಒಳ್ಳೆಯ ಆರೋಗ್ಯನೂ ಕೊಟ್ಟಿದ್ದಾರೆ ಇವತ್ತು, ಭಾಳ ಸಂತೋಷವಾಗಿರತಕ್ಕಂಥ ಆರೋಗ್ಯ ಮನಸ್ಸನ್ನು ಕೊಟ್ಟಿದ್ದಾರೆ. ನಿಮ್ಮ ಜೊತೆಗೆ ಎಲ್ಲರ ಜೊತೆಗೆ ಬೆರೆತು ಹೋಗುವಂಥ ಮನಸ್ಸನ್ನು ಕೊಟ್ಟದ್ದಕ್ಕೆ ನಾನು ದೇವ್ರಿಗೂ ಧನ್ಯವಾದ ಹೇಳ್ತೀನಿ. ಆಮೇಲೆ ನಮ್ಮ ಕುಟುಂಬಕ್ಕೆ ನನ್ನ ನಾನು ಧನ್ಯವಾದಗಳು ಹೇಳ್ತೀನಿ. ಯಾಕಂದ್ರೆ ನಮ್ಮ ಕುಟುಂಬದಲ್ಲಿ ಎಲ್ಲರೂ, ನಮ್ಮ ಸುರೇಶ್ ಇರ್ಬೋದು, ನಮ್ಮ ಇರಲಿ ಎಲ್ಲ ರಿಲೇಷನ್ ಇರ್ಬೋದು, ನಮ್ಮ ಫ್ಯಾಮಿಲಿ ಒಳಗೆ ನಮ್ಮ ಬ್ರದರ್ಸ್ ಇರ್ಬೋದು, ಎಲ್ಲರೂ ನನ್ನ ಮೇಲಿದ್ದಂಥ ಪ್ರೀತಿ ವಿಶ್ವಾಸದಿಂದ ಈ ಸಂಸ್ಥೆನೂ ಬೆಳೀತಾ ಇದೆ, ನಮ್ಮ ಕುಟುಂಬನೂ ಆರಾಮಾಗಿದೆ. ಅದಕ್ಕೆ ಮೇಡಮ್ ಅವರು ಭಾಳ ಸಹ ಭಾಳ ಕಷ್ಟಪಡ್ತಿರ್ತಾರೆ ನನ್ನ ಸಲುವಾಗಿ. ಯಾಕಂದ್ರೆ ನಾನು ನನಗೆ ಹೇಗಿರ್ತಂತಂದ್ರೆ ಮನೆಯೊಳಗೆ ಹೇಗೆ ನಮ್ಮ ನಮ್ಮ ಎಲ್ಲರಿಗೂ ಹೇಳ್ಬೇಕು, ನನಗೆ ಇವತ್ತು ಚಾನ್ಸ್ ಅಲ್ಲ ನನಗೆ ಹೇಳಲಿಕ್ಕೆ. ನನಗೆ ಇಲ್ಲದ್ರೆ ಮನೆ ಹೇಗಿರ್ತದೆ ಅಂತಂದ್ರೆ ನಾನು ಎದ್ಮೇಲೆ ನನ್ನ ಜೊತೆ ವಾಕಿಂಗ್ ಬರಲೇಬೇಕು ಕಂಪಲ್ಸರಿ. ಮುಂಜಾನೆ ಎದ್ದು ಕೂಡಲೇ ಹೇಳಲಿಲ್ಲ ಅಂತಂದ್ರೆ ನಾನು ಸಿಟ್ಟು ಮಾಡ್ಕೊಂಡ್ಬಿಡ್ತೀನಿ. ನಾನು ಐದು ಗಂಟೆಗೆ ಎದ್ದಪ್ಪ ಅಂದ್ರೆ ಐದು ಗಂಟೆಗೆ ಐದುವರೆಗೆ ಹಾಕೋತ ನನ್ನ ಜೊತೆ ವಾಕಿಂಗ್ ಬರಲೇಬೇಕು ಮನೆಯಲ್ಲೇ. ಬರಲಿಲ್ಲ ಅಂದ್ರೆ ನಾನು ಸಿಟ್ಟು, ಚಹಾ ಕುಡಿಯಂಗಿಲ್ಲ ನಾನು ಬೆಳಗ್ಗೆ. ಅದಕ್ಕೆ ಯಾವ ನನ್ನ ಜೊತೆಗೂ ಬರಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆಮೇಲೆ ಮತ್ತೆ ಅವ್ರದ್ದೆಲ್ಲ ಕೆಲಸ ಮಾಡ್ಕೋಬೇಕು. ಇಷ್ಟೆಲ್ಲ ಮಾಡಿ ನನಗೆ ಎಲ್ಲ ರೆಡಿ ಇರಬೇಕು ಟೇಬಲ್ ಮೇಲೆ. ಯಾವುದು ನಾನು ಕೇಳಿ ತೊಗೊಳಕ್ಕೆ ಹೋಗಿಲ್ಲ, ನಾನು ಕೇಳಿ ತೊಗೊಳೋದಿಲ್ಲ. ಜ್ಯೂಸ್ ಮಾಡಿಟ್ರು ನಾನು ಕುಡಿಯೋಕೆ ಹೋಗಿಲ್ಲ, ಅದು ಮತ್ತೆ ಅವ್ರು ನನ್ನ ಕರ್ಕೊಂಡು ಹೋಗಿ ಕುಡಿಸ್ಬೇಕು ಅದನ್ನೆಲ್ಲ. ಇಂಥ ವಿಚಿತ್ರ ನನ್ನ ನೇಚರ್. ಅಂಥದ್ದೆಲ್ಲ ಸಂಭಾಳಿಸ್ಕೊಂಡು, ಸಂಸ್ಥೆಯನ್ನು ಸಂಭಾಳಿಸ್ಕೊಂಡು ಎಲ್ಲ ಜಕ್ಕೊಂಡು ಹೋಗ್ತಾ ಇದ್ದಾರೆ ಅಂದ ಕೂಡಲೇ ನನಗೆ ಭಾಳ ಖುಷಿಯಾಗಿ ಇವತ್ತು ಆರಾಮಾಗಿ ನನ್ನ ಸಂಸ್ಥೆಯನ್ನು ಬೆಳೆಸ್ಕೊಂಡು ಎಲ್ಲ ನಿಮ್ಮೆಲ್ಲರ ಜೊತೆಗೆ ಖುಷಿ ಖುಷಿಯಾಗಿ ಇರಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ ಇವತ್ತು. ಆ ಒಂದು ನಿಟ್ಟಿನಲ್ಲಿ ಎಲ್ಲರಿಗೆ ನಾನು ಧನ್ಯವಾದಗಳನ್ನು ಹೇಳಿ, ನಿಮ್ಮೆಲ್ಲರ ಖುಷಿಯೊಳಗೆ ನಾನು ನಿಮ್ಮ ಇವತ್ತು ಖುಷಿಯನ್ನು ಅನುಭವಿಸ್ತಾ ಇದ್ದೇನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮೆಲ್ಲರಿಗೆ ಇನ್ನೊಂದು ಸಲ ಧನ್ಯವಾದಗಳನ್ನು ಹೇಳಿ ನಾನು ಎರಡು ಮಾತು.
ಕಂಟಿನ್ಯೂ ಸ್ಟಾರ್ಟ್ ಇದೆ. ನನ್ಗೆ ಏನೋ ಮನೆಯಲ್ಲಿ ಒಂಥರ ಮೆಂಟಲ್ ಹಾಸ್ಪಿಟಲ್ ಇದ್ದಿದ್ದೆ ನಾನು. ಅವ್ರಿಗೆ ಬರ್ತಡೇ ವಿಷಯ ಮಾಡಿ, ಯಾಕಂದ್ರೆ ಬೆಳಗ್ಗೆ ಆರು ಗಂಟೆಯಿಂದನೂ ಜನ ಸ್ಟಾರ್ಟ್ ಆದರು. ನೀನು ಮಧ್ಯಾಹ್ನದಿಂದ ಅವ್ರು ಫೋನು ಇಟ್ಟೇ ಇಲ್ಲ, ನಮಗೆ ಭೇಟೇನೆ. ಅದಕ್ಕೆ ವೆರಿ ವೆರಿ ಹ್ಯಾಪಿ ಬರ್ಡೇ. ಅವರ ಕಷ್ಟ, ಅವ್ರ ಇದು ಶ್ರಮ ನಾನು ಹೇಳೋಕ್ಕಿಂತ ಉಳಿದೆಲ್ಲರಿಗೂ ಗೊತ್ತಿದೆ. ಅದಕ್ಕೆ ನಾನು ಹೆಚ್ಚಾಗಿ ಏನು ಹೇಳೋದಿಲ್ಲ. ಮತ್ತೊಂದು ಸಲ ವಿಶ್ ಮಾಡಿ ನಾನು ಎರಡು ಮಾತು.
ಸಾಬ್ ಅವರೇ, ಸಿ ಟಿ ಪಾಟೀಲ್ ರೇ, ಅಬ್ದುಲ್ ಅವರೇ, ನಮ್ಮ ಮನೆಯವರೇ, ಗೊತ್ತಿಲ್ಲ. ಆಮೇಲೆ ಮನೆಗೆ ಹೋದಾಗ ನನ್ನ ಗತಿ ಏನಾಗುತ್ತೆ? ಹೆಸರು ಗೊತ್ತಾಗಿಲ್ಲ ಅಂತ ನಮ್ಮೂರಿಗೆ ಬರ್ರಿ ಹೇಳ್ತೇನೆ.
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಡಾಕ್ಟರ್ ಮಗದಮ್ ಅವರ ಅಭಿಮಾನಿಗಳೇ, ಅವರ ಪ್ರೀತಿಯ ಗೆಳೆಯರೇ, ಸ್ನೇಹಿತರೇ ಮತ್ತು ವಿದ್ಯಾರ್ಥಿನಿಯರೇ, ಶಿಕ್ಷಕರೇ, ಶಿಕ್ಷಕಿಯರೇ, ಅದ್ಭುತವಾದಂತಹ ಸತ್ಯ ಅಂದ್ರೆ ಸಹಜವೂ ಇಲ್ಲ, ಅಸಹಜವೂ ಇಲ್ಲ, ಸತ್ಯವೂ ಇಲ್ಲ, ಅಸತ್ಯ.
ಅವ್ರ ಅರವತ್ತೆಂಟನೇ ಹುಟ್ಟುಹಬ್ಬ ನಿಮಗೆ ಹಿಂಗ ಅನ್ಸಾಕತ್ತಿಲ್ಲ. ಯಾಕಂತಂದ್ರ ಸರ್ ಅವ್ರು ತಮ್ಮ ಜೀವನದಾಗ ಏನ ಸಾಧನೆ ಮಾಡಿದಾರಲ್ಲ ನಿಮಗೆಲ್ಲರಿಗೋಸ್ಕರ, ಆ ಸಾಧನೆ ನೋಡಿದ್ರ ಸರ್ ಅವ್ರದ ಇಪ್ಪತ್ತೆಂಟನೇ ಹುಟ್ಟುಹಬ್ಬ ನಾವು ಆಚರಣೆ ಮಾಡಾಕದೇವು ಹಿಂಗ ಅನ್ಸಾಕತ್ತೈತಿ. ಯಾಕಂತಂದ್ರ ಹೆಣ್ಮಕ್ಳ ಶರಗ ತೆಳಗ ಬಿದ್ದರೆ ಬಿ ಮಾತಾಡೋರು ಇದಾರು, ಮತ್ತೆ ಶರಗ ಮ್ಯಾಗಿದ್ರೆ ಬಿ ಮಾತಾಡೋರು ಇದಾರು. ಗಂಡು ಮಕ್ಕಳು ಕೂದ್ಲ ಹೆಚ್ಚಕಾದ್ರ ಬಿ ಮಾತಾಡೋರು ಇದಾರು, ಮತ್ತೆ ಕಡಿಮೆ ಕಟ್ ಮಾಡ್ರೆ ಬಿ ಮಾತಾಡೋರು ಇದಾರು. ಜೀವನದಾಗ ಏನಾರ ಸಾಧನೆ ಮಾಡ್ರೆ ಮಾತ್ರ ಗೌರವ ಕೊಡೋದನ್ನ ಜನ ಮಾಡೋರು. ಅದಕ್ಕೆ ಸರ್ ಅವರು ಸಾಧನೆ ಕೊಟ್ಟಿದಾರ ಅಣ್ಣ. ಸರ್ ಅವರು ಅರವತ್ತೆಂಟನೇ ಹುಟ್ಟುಹಬ್ಬ ಅಲ್ಲ, ಇದು ಇಪ್ಪತ್ತೆಂಟನೇ ಹುಟ್ಟುಹಬ್ಬ ಅಂತ ನಾ ಈ ಸಂದರ್ಭದಲ್ಲಿ ಹೇಳಕ್ ನಾ ಇಷ್ಟಪಡ್ತಾ ಇದ್ದೇನೆ. ಸರ್ ಅವರ ತಮ್ಮ ಜೀವನದಲ್ಲಿ ನಿಮ್ಗೆಲ್ಲರಿಗೆ ಬದುಕು.
ಹುಟ್ಟುಹಬ್ಬದ ಈ ಒಂದು ಶುಭ ಸಮಾರಂಭದ ಕಾರ್ಯಕ್ರಮ. ಈ ಒಂದು ಶುಭ ಸಮಾರಂಭದ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀಯುತ ಟಿ ಈಶ್ವರ್ ಸರ್, ಸಂಸ್ಥಾಪಕರು ಚಂದನ ಶಿಕ್ಷಣ ಸಂಸ್ಥೆ ಲಕ್ಷ್ಮೇಶ್ವರ ಹಾಗೂ ಮಾಜಿ ಅಧ್ಯಕ್ಷರು ಕರ್ನಾಟಕ ಅರಣ್ಯ ಉದ್ಯಮಿಗಳ ನಿಗಮ ಹಾಗೂ ಜನರಲ್ ಸೆಕ್ರೆಟರಿ ಮತ್ತು ಕೋಆರ್ಡಿನೇಟರ್ ಕೆಪಿಸಿಸಿ ಬೆಂಗಳೂರು, ಇವರು ಇವತ್ತಿನ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಅವರಿಗೆ ನಮ್ಮ ಗೊಮಟೇಶ ಶಿಕ್ಷಣ ಸಂಸ್ಥೆಯ ಪರವಾಗಿ, ತಮ್ಮೆಲ್ಲರ ಪರವಾಗಿ, ಈ ಹುಟ್ಟುಹಬ್ಬದ ಸಮಿತಿಯ ಪರವಾಗಿ ತುಂಬು ಹೃದಯದ ಸ್ವಾಗತ, ಸುಸ್ವಾಗತ.
ಬೇಕು. ಸಾಧನೆ ಇಲ್ಲದರ ಯಾರ ವ್ಯಕ್ತಿಯನ್ನು ಹುಟ್ಟಹಬ್ಬ ಹಾಕಲ್ಲ, ಸಾಧನೆ ಇಲ್ಲದವ್ರು ಯಾವ ದೊಡ್ಡ ವ್ಯಕ್ತಿ ಆಗ್ತಿಲ್ಲ. ಸ್ವಲ್ಪ ಹಿಂದೆ ಇತಿಹಾಸ ನೋಡಕ್ ಹೋದ್ರ ರೀ, ಮೂರು ಸಾವಿರ ಹಿಂದೆ ವರ್ಷದಾಗ ರೀ ನಮಗೇನು ಸ್ವಲ್ಪ ಆದೇಶ ಕೊಟ್ಟರು, ಸಂದೇಶ ಕೊಟ್ಟರು, ಅವರೆಲ್ಲ ಭಗವಾನ್ ಆಗಿ ಹೋದ್ರು. ಭಗವಾನ್ ಮಹಾವೀರವರ ಯಾವ ನಮೂನಿ ಸಮಾಜ ಬೆಳೆಸಬೇಕು, ಯಾವ ನಮೂನಿ ವ್ಯಕ್ತಿತ್ವ ಬರಬೇಕು ಅನ್ನೋಂಗ್ರಿ ಸಂದೇಶ ಕೊಟ್ಟರು. ಯಾವ ಸಂದೇಶ ರೀ? ತಾವು ಬದುಕ್ರಿ, ಮತ್ತೊಬ್ಬರು ಬದುಕಾಕ ಬಿಡ್ರಿ, ಅಹಿಂಸಾ ಮಾರ್ಗವಾಗಿ ಬದುಕ್ರಿ ಅಂತೇಳಿ ಅವರು ಒಂದು ಸಂದೇಶ ಕೊಟ್ಟರು. ಅದರ ನಂತರ ಎರಡು ಸಾವಿರ ಐದುನೂರ ಐದುನೂರ ಬೇಕಾದ್ರೆ ಮೂರು ಸಾವಿರ ಐದು ವರ್ಷ ಹಿಂದ್ರಿ ಭಗವಾನ್ ಗೌತಮ ಬುದ್ಧ ಅವರು ಒಂದು ಸಂದೇಶ ಕೊಟ್ಟರು. ಹೆಂಗೆ ಬದುಕಬೇಕು, ಶಾಂತಿಯುತವಾಗಿ ಬದುಕಬೇಕಂತೇಳಿ ಅವರು ಸಂದೇಶ ಕೊಟ್ಟರು. ಅದರ ನಂತರ ಹನ್ನೆರಡನೇ ಶತಮಾನದಾಗ ಅಣ್ಣ ಬಸವಣ್ಣವರು ಬಂದರು. ಅವ್ರು.